ಬೀದರ್ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಭಿನ್ನಮತೀಯರ ಸಭೆ ಮುಂದುವರೆದ ಭಾಗವಾಗಿ ಬೀದರ್ನ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಜೋರಾಗಿ ನಡೆಯಿತು. ಮಾಜಿ ಮಂತ್ರಿ ರಾಜಶೇಖರ್ ಪಾಟೀಲ್ ಹಾಗೂ ಮಾಜಿ ಎಂಎಲ್ಸಿ ಅರವಿಂದ್ ಕುಮಾರ್ ಅರಳಿ ಸಭೆಯ ನೇತೃತ್ವ ವಹಿಸಿದರು. ಸಭೆಯಲ್ಲಿ ನಾಲ್ಕುನೂರಕ್ಕೂ ಅಧಿಕ ಜನರು ಭಾಗಿಯಾಗಿದ್ದರು. ಬೀದರ್ ಜಿಲ್ಲೆಯಿಂದ ರಾಜ್ಯದ ವರಿಷ್ಠರವರೆಗೂ ಬಂಡಾಯದ ಬಿಸಿ ಮುಟ್ಟಿಸುವ ಪ್ರಯತ್ನ ನಡೆಯಿತು. ಬೀದರ್ ಜಿಲ್ಲೆಯ ಔರಾದ, ಬಸವಕಲ್ಯಾಣ, ಹುಮ್ನಾಬಾದ್, ಭಾಲ್ಕಿ, ಬೀದರ್ ದಕ್ಷಿಣ, ಬೀದರ್ ಉತ್ತರ ಕ್ಷೇತ್ರದ ಅಸಮಾಧಾನಿತ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಸಭೆಯಲ್ಲಿ ಭಾಗಿಯಾಗಿ ತಮ್ಮ ತಮ್ಮ ಅಭಿಪ್ರಾಯ, ಅನಿಸಿಕೆ, ಸಮಸ್ಯೆಯನ್ನ ಹೇಳಿಕೊಂಡರು. ಔರಾದ ಹಾಗೂ ಬೀದರ್ ದಕ್ಷಿಣ ಕ್ಷೇತ್ರದ ಕಾರ್ಯಕರ್ತರು ಹೆಚ್ಚಾಗಿ ಇದ್ರು. ಸಭೆಯಲ್ಲಿ ಸಚಿವ ಈಶ್ವರ್ ಖಂಡ್ರೆ ಹಾಗೂ ಸಚಿವ ರಹೀಂ ಖಾನ್ ತಾನಾಶಾಹಿ ಆಡಳಿತ ನಡೆಸುತ್ತಿದ್ದಾರೆ ಎನ್ನುವಂಥದ್ದು ಕೇಳಿಬಂದಿತು. ಕಾರ್ಯಕರ್ತರಿಗೆ, ಪಕ್ಷದ ಹಿರಿಯ ನಾಯಕರಿಗೆ ಕಿಮ್ಮತ್ತು ನೀಡ್ತಾ ಇಲ್ಲ, ಕಡೆಗಣಿಸ್ತಾ ಇದ್ದಾರೆ ಎನ್ನುವ ಅಭಿಪ್ರಾಯ ಕೇಳಿಬಂದಿತು. ಸಭೆಯ ಬಳಿಕ ಅರವಿಂದ್ ಅರಳಿಯವರು ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಬರುವ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಚುನಾವಣೆ ಯಾವ ರೀತಿ ಸಂಘಟನೆ ಮಾಡಬೇಕು ಎನ್ನುವ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇವೆ. ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯ ಬಳಿಕ ಆಗಿರುವ ಬೆಳವಣಿಗೆಯ ಬಗ್ಗೆ ಒಬ್ಬೊಬ್ಬರಾಗಿ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಪೌರಾಡಳಿತ ಸಚಿವ ಹಾಗೂ ಪಕ್ಷದ ಜಿಲ್ಲಾಧ್ಯಕ್ಷರು ಸೇರಿಕೊಂಡು ಮನಸ್ಸಿಗೆ ಬಂದ ಹಾಗೆ ಮಾಡ್ತಾ ಇದ್ದಾರೆ. ಅವರು ಆಡಿದ್ದೇ ಆಟ ಆಗಿಬಿಟ್ಟಿದೆ. ಯಾರೊಬ್ಬರ ಅಭಿಪ್ರಾಯ ಪಡೆದುಕೊಳ್ತಾ ಇಲ್ಲ. ಕಾಂಗ್ರೆಸ್ನ ಹಿರಿಯ ನಾಯಕರಿಗೆ, ಮುಖಂಡರಿಗೆ, ಕಾರ್ಯಕರ್ತರಿಗೆ ಕಿಮ್ಮತ್ತು ನೀಡ್ತಾ ಇಲ್ಲ. ಹಾಗಾಗಿಯೇ ರಾಜ್ಯಾಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಯಾಗಿರುವ ಡಿ ಕೆ ಶಿವಕುಮಾರ್ ಅವರಿಗೆ ಭೇಟಿ ಮಾಡಿ ನಮ್ಮ ಸಮಸ್ಯೆಗಳನ್ನ ಹೇಳಿಕೊಂಡಿದ್ದೇವೆ. ಜೊತೆಗೆ ಕ್ಷೇತ್ರದ ಎಲ್ಲಾ ಒಂದು ಕಾರ್ಯಕರ್ತರು, ಅಸಮಾಧಾನಿತ ಕಾರ್ಯಕರ್ತರು, ಮುಖಂಡರು ನಿಮಗೆ ನೇರವಾಗಿ ಭೇಟಿ ಮಾಡುವ ಉದ್ದೇಶ ಹೊಂದಿದ್ದಾರೆ ಎನ್ನುವ ಬಗ್ಗೆ ಅವರಿಗೆ ಗಮನಕ್ಕೆ ತಂದಿದ್ದೇವೆ ಎಂದರು. ಹೊಸ ಸರ್ಕಾರ ಅಂತ ಬಂದಾಗ ಅಧಿಕಾರಿ ಚೇಂಜ್ ಆಗ್ತಾರೆ. ಈಗಿರುವವರೆಲ್ಲ ಅಧಿಕಾರಿಗಳು ಬಿಜೆಪಿ ಮೈಂಡ್ಸೆಟ್ ಅಧಿಕಾರಿಯಾಗಿದ್ದಾರೆ. ಯಾರೊಬ್ರು ಕೂಡ ಚೇಂಜ್ ಆಗಿಲ್ಲ. ಅವರು ಹೇಗೆ ನಮ್ಮ ಕೆಲಸ ಮಾಡ್ತಾರೆ ಎಂದು ಪ್ರಶ್ನೆ ಮಾಡಿದ್ರು. ಸರ್ಕಾರ ನಮ್ಮದಿದ್ರೂ ಕೂಡ ನಮ್ಮ ಕೆಲಸ ಆಗ್ತಾ ಇಲ್ಲ, ಬದಲಾಗಿ ಬಿಜೆಪಿಗರ ಕೆಲಸ ಸರಾಗವಾಗಿ ಆಗ್ತಾ ಇದೆ. ಹಿಂಗಿದ್ದಾಗ ನಾವು ಯಾರಿಗೆ ಕೇಳಬೇಕು ಎಂದು ಕೇಳಿದ್ರು. ಎಲ್ಲೆಲ್ಲೋ ಅವ್ಯವಹಾರ ಆಗ್ತಾ ಇದ್ರೂ ಕೂಡ ಉಸ್ತುವಾರಿ ಮಂತ್ರಿ ಕಿವಿಗೊಡ್ತಾ ಇಲ್ಲ. ಉಲ್ಟಾ ಅವರನ್ನು ರಕ್ಷಿಸುವ ಕೆಲಸ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಅದಕ್ಕೆ ಉದಾಹರಣೆ ಎಂಬಂತೆ ನಾನು ಈ ಹಿಂದೆ ಬೂಡಾದಲ್ಲಿ ನಡೆದ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಿದ್ದೇನೆ, ಅದೇ ನಿದರ್ಶನವಾಗಿದೆ ಎಂದರು. ಉಸ್ತುವಾರಿ ಮಂತ್ರಿ, ಪೌರಾಡಳಿತ ಸಚಿವರು ಇಬ್ಬರೂ ಬಿಜೆಪಿಗರ ಜೊತೆಗೆ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾ ಇದ್ದಾರೆ. ಇದಕ್ಕೆ ಉದಾಹರಣೆ, ವಿಧಾನಸಭೆ ಚುನಾವಣೆ ಬಂದಾಗ ಬರೀ ಎರಡು ಸೀಟ್ ಗೆದ್ದಿದ್ವಿ. ಆದರೆ ಅದೇ ಲೋಕಸಭೆ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಸೋತಿರುವ ನಾಲ್ಕು ಕ್ಷೇತ್ರದಿಂದ ಲೀಡ್ ಬರಲು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದರು. ಲೋಕಸಭೆ ಚುನಾವಣೆ ಗೆಲುವಿಗೆ ಬಿಜೆಪಿ ಶಾಸಕರು ಕಾರಣರಾಗಿದ್ದಾರೆ ಎಂದು ಹೇಳುವ ಮೂಲಕ ಈಶ್ವರ್ ಖಂಡ್ರೆ ಅವರು ಹಗಲು ರಾತ್ರಿ ದುಡಿದು ಉಪವಾಸ ವನವಾಸ ತಿರುಗಾಡಿ ಗೆಲ್ಲಿಸಿದ ಪಕ್ಷದ ಕಾರ್ಯಕರ್ತರು, ಮುಖಂಡರಿಗೆ ಅವಮಾನ ಮಾಡಿದ್ದಾರೆ ಎಂದು ದೂಷಿಸಿದರು.
ಈಗಾಗಲೇ ಜಿಲ್ಲೆಯ ವಾತಾವರಣದ ಬಗ್ಗೆ ಯತ್ನಾಳ್ ಅವರು ಬಹಿರಂಗವಾಗಿ ಹೇಳಿಕೆ ನೀಡಿರುವುದು ಬಹಳ ವೈರಲ್ ಆಗ್ತಾ ಇದೆ. ಹೆಚ್ಚು ನಾನೇನ್ ಹೇಳಿಕ್ ಹೋಗಲ್ಲ ಎಂದರು. ಜಿಲ್ಲೆಯಲ್ಲಿ ಕಾಂಗ್ರೆಸ್ ಬಲವಾಗಿಲ್ಲ, ಸಂಘಟನೆಯ ಕೊರತೆ ಇದೆ. ಮುಂದೊಂದು ಹಿಂದೊಂದು ಇರುವ ಕಾರಣಕ್ಕಾಗಿಯೇ ಜಿಲ್ಲೆಯಲ್ಲಿ ಇದ್ದ ನಾಲ್ಕು ಕ್ಷೇತ್ರದಿಂದ ಎರಡೇ ಎರಡು ಕ್ಷೇತ್ರದಲ್ಲೇ ವಿಧಾನಸಭೆ ಚುನಾವಣೆ ಗೆದ್ದಿದ್ದೇವೆ. ಹಿಂಗೆ ಮುಂದುವರೆದರೆ ನಮ್ಮ ಗತಿ ಏನು ಅಂತ ಕಾರ್ಯಕರ್ತರು ರೊಚ್ಚಿಗೇಳ್ತಾ ಇದ್ದಾರೆ. ಮುಂದೆ ಈಗ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಎಲ್ಲರೂ ಅವರವರದ್ದೇ ನೋಡಿಕೊಂಡ್ರೆ ನಾವು ಯಾವ ದಿಸೆಗೆ ಹೋಗಬೇಕು ಅಂತ ಕೇಳ್ತಾ ಇದ್ದಾರೆ. ಜಿಲ್ಲೆಯಲ್ಲಿ ಪಕ್ಷ ಈ ರೀತಿ ಹರಿದು ಹಂಚು ಹೋದ್ರೆ ಸರಿ ಇರಲ್ಲ. ಪಕ್ಷದ ಎಲ್ಲರೂ ಒಂದೇ ಮನಸ್ಸಿನವರಾಗಿರಬೇಕು. ಸ್ವಯಂ ಅಭಿವೃದ್ಧಿ ಚಿಂತಿಸದೆ ಪಕ್ಷ ಬಲಪಡಿಸುವ ಕಾರ್ಯ ಆಗಬೇಕು ಎಂದು ಅರವಿಂದ್ ಕುಮಾರ್ ಅರಳಿ ಅವರು ಮಾತನಾಡಿ ತಿಳಿಸಿದ್ದಾರೆ. ಈ ಸಭೆಯಲ್ಲಿ ಮಾಜಿ ಸಚಿವ Rajashekhar Patil, M L C doctor Chandrashekhar Patil, M L C Bhimrao Patil, ಮುಖಂಡರಾದ ಅಬ್ದುಲ್ ಮನ್ನಾನ್ ಸೇಠ್, ದತ್ತು ಮುಳ್ಗೆ, ಪುಂಡ್ಲೀಕ್ ರಾವ್ ಅವರು ಸೇರಿದಂತೆ ಬೀದರ್ ಜಿಲ್ಲೆಯ ಎಲ್ಲಾ ತಾಲೂಕದ ಕಾಂಗ್ರೆಸ್ನ ಅಸಮಾಧಾನಿತ ಕಾರ್ಯಕರ್ತರು, ಪದಾಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು.
ಈ ಮೀಟಿಂಗ್ನಲ್ಲಿ ಇದೇ ನಾವು ಚರ್ಚೆ ಮಾಡಿದ್ವಿ. ಎಲ್ಲ ಮತ್ತೊಂದು ಸಲ ಅವ್ರದ್ದೆಲ್ಲ ಒಪಿನಿಯನ್ ತೊಗೊಂಡಿವಿ. ಈ ಬರುವ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗಾಗಿ ನಾವು ಯಾವ ರೀತಿ ಸಂಘಟನೆ ಮಾಡಬೇಕು ಆ ದಿಶೆಯಲ್ಲಿ ನಾವು ಮಾತಾಡಿದ್ವಿ. ಒಂದು ಎರಡನೇದಾಗಿ ಬೀದರ್ ಜಿಲ್ಲೆಯಲ್ಲಿ ಏನು ವಾತಾವರಣ ಇದೆ, ಆ ವಾತಾವರಣ ಬಗ್ಗೆ ಎಲ್ಲ ನಾವು ಮಾತಾಡಿದ್ವಿ.
ಏನು ಏನು ವಾತಾವರಣ ಏನಿದೆ?
ವಾತಾವರಣ ಅಂದ್ರೆ
ವಾತಾವರಣ
ವಾತಾವರಣ ಅಂದ್ರೆ
ಜಿಲ್ಲಾಧ್ಯಕ್ಷರೆಲ್ಲ ಏನು ನೀವು ಮಾಡ್ತಾ ಇದ್ರಿ, ಅದ್ರ ವಾತಾವರಣ ಏನಿದೆ, ಏನಾಗಿದೆ, ಏನ್ ಸಭೆ ಉದ್ದೇಶ?
ವಾತಾವರಣ ಅಂದ್ರೆ ಇನ್ಚಾರ್ಜ್ ಮಿನಿಸ್ಟ್ರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ್ಕೊಂಡು ಅವ್ರಿಗೆ ಏನು ಮನಸ್ಸಿಗೆ ಬರ್ತದೋ ಅದೇ ಮಾಡ್ತಾರ. ಉಳಿದು ಯಾರೇ ನಾಯಕರು ಕೇಳಲ್ರು, ಯಾರ ಕಾರ್ಯಕರ್ತರು ಕನ್ಸಿಡರ್ ಮಾಡಲ್ರು, ಮತ್ತು ಕಾರ್ಯಕರ್ತರಿಗೆ ರೆಸ್ಪೆಕ್ಟು ಸಿಗ್ತಲ್ಲ. ಈ ಅದಕ್ಕಾಗಿ ಎಲ್ಲ ಒತ್ತಾಯ ಮೇರೆಗೆ ನಾವು ಈಗಾಗಲೇ ಎರಡು ಮೀಟಿಂಗ್ ಮಾಡಿದ್ವಿ. ಬೆಂಗಳೂರಾಗ ಎರಡು ಮೀಟಿಂಗ್ ಮಾಡಿದ್ವಿ. ಆ ನಂತರ ನಾವು ಡಿ ನಮ್ಮ ರಾಜ್ಯಾಧ್ಯಕ್ಷದ ಉಪಮುಖ್ಯಮಂತ್ರಿಗಳಾದಂಥ ಮಾನ್ಯ ಡಿ ಕೆ ಶಿವಕುಮಾರ್ ಟೈಮ್ ತಗೊಳ್ಬೇಕಂತಂದು ರಾಜಶೇಖರ್ ಪಾಟೀಲ್ ಅವರ ನೇತೃತ್ವದಲ್ಲಿ ನಾವು ಒಂದು ನಾಲ್ಕೈದು ಜನ ಹೋಗಿದ್ವಿ. ಹೋದಾಗ ಅಲ್ಲಿ ಕೆಲವು ವಿಷಯಗಳು ಪ್ರಸ್ತಾಪ ಮಾಡಕ್ಕೆ ಹೇಳಿದ್ರು, ಪ್ರಸ್ತಾಪ ಮಾಡಿದ್ವಿ. ಇದೇ ವಿಷಯಕ್ಕಾಗಿ ನಿಮ್ಮ ಹತ್ರ ಬರ್ಬೇಕಂತ ಇದ್ವಿ, ನಮ್ದೆಲ್ಲ ಜನ ನಿಮ್ಮ ಮಾತಾಡ್ಬೇಕಂತ ಹೋದಾರ ಅಂತಂದು ಹೇಳಿದಾಗ ಅವ್ರಂದ್ರು, ಇಲ್ಲ ನೀವು ಏನು ಮಾಡಂತೀರಿ ಅಂದ್ರೆ ಅವಾಗ ರಾಜಶೇಖರ್ ಪಾಟೀಲ್ ಹೇಳಿದ್ರು, ನಿಮ್ದು ಯಾರ ನಿಮ್ಮ ಕಡೆದು ಯಾರಿಗಾರ ಸರ್ವೆ ಮಾಡಕ್ಕೆ ಕಳಿಸ್ತಿಲ್ಲ, ವಾತಾವರಣ ನಾವು ಹೇಳಿದ್ದು ಕರೆಕ್ಟ್ ಅದ ಇಲ್ಲ ತಿಳ್ಕೊರಿ, ಆ ನಂತರ ನೀವು ಯಾವ್ದು ಮುಂದೆ ಕ್ರಮ ತಗೋ ತಗೋಬೇಕು ಅಂತಂದು ಒತ್ತಾಯ ಮಾಡಿದಾಗ ಅವರು ಇಲ್ಲ ನಾನು ನಾಲ್ಕೈದು ದಿವಸ ಕಳಿಸ್ತೀನಿ, ಆ ನಂತರ ನಿಮ್ಮ ಎಲ್ಲ ಮುಖಂಡರಿಗೆ ನಾವು ಭೇಟಿ ಆಗ್ತೀನಿ ಅಂತ ಹೇಳಿದ್ರು. ಆ ದಿಶೆಯಲ್ಲಿ ನಾವು ಯಾಕಂದ್ರೆ ನಾವು ಎರಡು ಮೀಟಿಂಗ್ ಮಾಡಿದ್ವಿ, ಎಲ್ಲ ನಾಯಕರು ತಗೊಂಡು ಎಲ್ಲ ಮುಖಂಡರು ತಗೊಂಡು ಮಾಡಿದ್ವಲ್ಲ. ಆ ಮಾಡಿದ್ಮೇಲೆ ನಾನು ನಾಲ್ಕೈದು ಜನನೇ ಅಲ್ಲಿ ಹೋಗಿದ್ವಿ. ನಾವು ಟೈಮ್ ತೊಗೊಳಕಂತ ನಾವು ಡೆಲಿಗೇಷನ್ ಮಾಡಕ್ಕೆ ಟೈಮ್ ಡೆಲಿಗೇಷನ್ ಭೇಟಿ ಆಗಲಿಕ್ಕೆ ಟೈಮ್ ತೊಗೊಳೋದು ಹೋಗಿದ್ವಿ. ಬಟ್ ಆ ಟೈಮ್ನಾಗ ಅಲ್ಲೆಲ್ಲ ಸ್ವಲ್ಪ ಮಾತಾಯ್ತು. ಆ ಮಾತಾಗಿಂದು ಡಿ ಕೆ ಶಿವಕುಮಾರ್ ಅವರೇ ಅವರು ಫೇಸ್ಬುಕ್ನಾಗ ವೈರಲ್ ಮಾಡಿದ್ರು, ಫೋಟೋಗಳೆಲ್ಲ ವೈರಲ್ ಮಾಡಿದ್ರು, ಟಿ ವಿಯಲ್ಲಿ ಬಂತು. ಅವ ಟಿ ವಿ ಬಂದಾಗ ಈ ಜನರಿಗೆ ಏನಾಗ್ತದೆ, ಈಗ ನಮ್ಮ ಏನು ಸಮಸ್ಯೆ ಇರಲ್ಲ ಅವ್ರಿಗೆ ಏನು ಅನ್ಸ್ತದ, ಎಲ್ಲಪ್ಪ ನಾವು ಎಷ್ಟು ಜನ ಇದ್ದೀವಿ, ನಮಗೆಲ್ಲ ಬಿಟ್ಟರೆ ಇವ್ರು ನಾಲ್ಕೇ ಜನ ಹೋದ್ರಲ್ಲ, ಏನು ಮಾತಾಡಿದ್ರು ಅನ್ನೋದು ಗೊಂದಲ ಇರ್ತದೆ. ಆ ಗೊಂದಲ ನಿವಾರಣೆ ಮಾಡಬೇಕು. ನಾವಲ್ಲಿ ಹೋಗಿ ಏನಾಗಿದೆ, ಅವು ಈ ಏನೇನು ವಿಷಯ ಚರ್ಚೆ ಮಾಡಿದ್ವಿ ಅಂತ ಹೇಳಕ್ಕಾಗ ಆ ಉದ್ದೇಶದಿಂದ ಇವತ್ತು ಮೀಟಿಂಗ್ ಕರೆದಿದ್ವು. ಆ ಮೀಟಿಂಗ್ನಲ್ಲಿ ಕೂಡ ಇನ್ನೂ ಅನೇಕ ವಿಷಯಗಳು ಪ್ರಸ್ತಾಪ ಆಗ್ಯಾವ. ಅವೆಲ್ಲ ಕ್ರೋಢೀಕರಣ ಮಾಡಿಕೊಂಡು ರಾಜಶೇಖರ್ ಪಾಟೀಲ್ ಅವ್ರ ನೇತೃತ್ವದಾಗ ಮತ್ತೊಂದು ಸಲ ಡಿ ಕೆ ಶಿವಕುಮಾರ್ ಹತ್ರ ಹೋಗಿ ಅವರಿಗೆಲ್ಲ ಡೆಲಿಗೇಷನ್ ಮುಖಾಂತರ ಅವ್ರಿಗೆ ಮ ತಿಳಿಸ್ಬೇಕನ್ನೋ ಒಂದು ನಿರ್ಧಾರ ಮಾಡಿದ್ವಿ.
ಸರ್, ಈಗ ಒಂದ್ ಕಡೆ ಶಾಸಕರು ಹೊಂದಾಣಿಕೆ ಅಂದ್ರೆ ಅಂದ್ರೆ ನಿಮ್ಮಲ್ಲಿ ಅಸಮಾಧಾನ ಐತಿ, ಅವರಲ್ಲಿ ಅಸಮಾಧಾನ ಐತಿ. ಬೀದರ್ ಜಿಲ್ಲೆದೊಳಗ ರಾಜಕಾರಣದಾಗ ಏನ್ ನಡೆಯತೈತೆ ಅಂತ ಸರ್? ಈ ಕಡೆ ಬಿಜೆಪಿಗೂ ಅಸಮಾಧಾನ ಇದೆ, ಕಾಂಗ್ರೆಸ್ನಾಗೂ ಅಸಮಾಧಾನ ಇದೆ.
ಈಗ ಅಲ್ಲ, ಕಾ ಬಿಜೆಪಿಯಲ್ಲಿ ಅಸಮಾಧಾನದನ್ನು ಬಿಟ್ಟದು ಗೊತ್ತಿಲ್ಲ ನಮಗೆ. ಆದ್ರೆ ನಮ್ಮ ಪಾರ್ಟಿ ನಾವು ಹೇಳ್ಕೊಬೇಕಾಗ್ತದ. ಯಾಕಂದ್ರೆ ಈಗಾಗಲೇ ನೀವು ಎಲ್ಲ ಕಡೆ ವೈರಲ್ ಆಗಿದ್ದು ನೋಡಿರ್ಬೇಕು. ಆ ಉಚ್ಚಾಟಿತ ನಾಯಕರು ಬಿಜೆಪಿಯ ಬಸವನಗೌಡ ಪಾಟೀಲ್ ಅವರೇ ಹೇಳಿದಾರೆ.
ಏನ್ ಹೇಳಿದ್ರ?
ಬೆಳಗ್ಗೆ ಎದ್ದ ತಕ್ಷಣ ಅಲ್ಲಿಂದ ಬೀದರ್ನ ಎಲ್ಲಾ ಬಿಜೆಪಿ ಎಮ್ ಎಲ್ ಎಗಳು ಈ ಬತ್ತಿ ಪಟ್ಟಾಸ್ ಹೋತಾರ, ಆ ಈಶ್ವರ ಖಂಡ್ರೆ ಮನೆಗೆ ಇರ್ತಾರ, ಹಿಂಗಾಗಿ ನಮ್ಮ ಭಗವಂತ ಸೋಲ್ಸಾರ ಅಂತ ಅವರೇ ಹೇಳ್ತಾರೆ. ಇದು ಬಹಿರಂಗ ಆಗಿದೆ, ಇದು ಇದು ಮುಚ್ಚ ಯಾವುದು ಇರುವುದಿಲ್ಲ. ಅದಕ್ಕೆ ನಮ್ದೇನಿದೆ, ನಾವು ಈಗಾಗಲೇ ಜಿಲ್ಲೆಯಲ್ಲಿ ಒಳ್ಳೆ ವಾತಾವರಣ ಇದೆ, ನಮ್ಮ ರಾಜ್ಯದಲ್ಲಿ ಸರ್ಕಾರ ಬಂದಿದೆ. ಆ ಸರ್ಕಾರ ಬಂದಾಗ ನಮ್ಮ ವರ್ಕರ್ಗಳಿಗೆ ಎಲ್ಲರಿಗೆ ರೆಸ್ಪೆಕ್ಟ್ ಸಿಗ್ಬೇಕು, ಹೌದಲ್ಲ? ನಾವು ಸರ್ಕಾರ ಇಲ್ದ ರೆಸ್ಪೆಕ್ಟ್ ಸಿಗಲಿಲ್ಲ ಅಂದ್ರೆ ಯಾರು ಕೇಳಕ್ ಸಾಧ್ಯ ಇಲ್ಲ. ಈಗ ಸರ್ಕಾರ ಇದ್ದಾಗ ಕೂಡ ನಮ್ಮ ರೆಸ್ಪೆಕ್ಟ್ ಸಿಗೋದಿಲ್ಲ, ನಮ್ಮ ಅಧಿಕಾರಿಗಳು ನಮ್ಮ ಮಾತು ಕೇಳೋದಿಲ್ಲ ಅಂದ್ಮೇಲೆ ವರ್ಕರ್ ನಾರಾಜಾಗ ಸಹಜ.
ಅಂದ್ರೆ ಯಾರು ಕೇಳ್ತಾ ಇಲ್ಲ ಸರ್, ಆಫೀಸರ್ಸ್ ಇರ್ಬೋದು.
ಡಿಸ್ಟಿಕ್ದಾಗ ಇರೋರು ಎಲ್ಲ ಹೆಚ್ಚು ಕಮ್ಮಿ ಮ್ಯಾಕ್ಸಿಮಮ್ ಬಿಜೆಪಿ ಸರ್ಕಾರದಾಗಿದ್ದಂಥ ಅಧಿಕಾರಿಗಳೇ ಕಂಟಿನ್ಯೂ ಆಗ್ಯಾರ. ಅವರಿಗೆ ಆ ಬಿಜೆಪಿ ಮೈಂಡೆಡ್ ಮಂದಿ ಅದಾವಲ್ಲ, ಅವ್ರು ಅವರು ವರ್ಕರ್ದು ಬಿಜೆಪಿ ನಾಯಕ ಎಮ್ ಎಲ್ ಎಗಳದ್ದು ಬಿಜೆಪಿ ಮುಖಂಡರು ಕೆಲಸ ಮಾಡ್ತಾರೆ. ನಮ್ಮ ಯಾರು ನಮ್ಮ ಕಾರ್ಯಕರ್ತರು ನಮ್ಮ ಮುಖಂಡರು ಹೋದ್ರು ಅವ್ರು ಕೆಲಸ ಮಾಡ್ತಾ ಇರಲಿಲ್ಲ. ಯಾವ್ದೋ ಒಂದು ಅಪ್ಪಿತಪ್ಪಿ ಲೆಟರ್ ಕೊಟ್ರೆ ಇದಲ್ಲ ನೀವು ಇನ್ಚಾರ್ಜ್ ಮಿನಿಸ್ಟರ್ ಫೋನ್ ಮಾಡ್ಸ್ರಿ ಅಂತಾರೆ. ಆದ್ರೆ ಕಾಂಗ್ರೆಸ್ ಪಕ್ಷದವರಿಗೆ ಇನ್ಚಾರ್ಜ್ ಮಿನಿಸ್ಟರ್ ಫೋನ್ ಬೇಕು, ಬಿಜೆಪಿ ಅವರಿಗೆ ಡೈರೆಕ್ಟ್ ಮಾಡಬೇಕು.
ಅಂದ್ರೆ ಸರ್, ಇದಕ್ಕೆ ಕಾರ್ಯಕರ್ತರ
ನಮ್ಮ ಸರ್ಕಾರ ಬಂದಾಗ ಈಗ ಒಂದು ಪರಂಪರೆ ಬಂದಿದೆ. ಯಾವ ಹೊಸ ಸರ್ಕಾರ ಬಂತು ಆ ಸಮಯದಲ್ಲಿ ಆಫೀಸರ್ಗಳು ಚೇಂಜ್ ಮಾಡ್ಕೊಂಡು ನಮ್ಮ ಆಫೀಸರ್ಗಳು ತರಬೇಕು ಅಂತ ಮಾಡ್ಕೊಂಡಿದ್ದಾರೆ. ಅದು ಪದ್ಧತಿ ಅಂತೆಲ್ಲ ಒಂದು ಪರಂಪರೆ ಬಂದಿದೆ ಹಂಗೆ. ಅದೇ ರೀತಿ ಈಗ ಆಗಬೇಕು, ಆದ್ರೆ ಆಗಿಲ್ಲ. ಈಗೆಲ್ಲ ಬಿಜೆಪಿ ಮೈಂಡೆಡ್ ಆಫೀಸರ್ಗಳು ಇದಾರ, ಅವ್ರು ನಮ್ಮ ಕೆಲಸ ಹೆಂಗ್ ಮಾಡ್ತಾರೆ? ಅದಲ್ದ ಪರ್ಸನಲ್ ಕೆಲಸ ಯಾವ್ದು ಮಾಡಲ್ತಿಲ್ಲ, ನಾವು ಪಾರ್ಟಿ ಕೆಲಸ ಮಾಡ್ರಿ, ಜನರ ಕೆಲಸ ಮಾಡ್ರಿ ಅಂತ ಹೇಳಿದ್ರೆ ಆಗ್ತಾ ಇಲ್ಲ.
ಈಗ ಏನ್ ಸರ್ ಮುಂದೆ ಹೋರಾಟ ಏನ್ ಮಾಡ್ತೀರಿ ಸಭೆ?
ಹೋರ ನಾವು ಈಗಾಗಲೇ ಬ್ರೀಫಾಗಿ ತಿಳಿಸಿದ್ವಿ. ಅದನ್ನ ಈ ನಮ್ಮ ನಮ್ಮ ಮುಖಂಡರಿಗೆ, ನಮ್ಮ ಕಾರ್ಯಕರ್ತರಿಗೆಲ್ಲ ಇವತ್ತು ಡಿಸ್ಕಸ್ ಮಾಡಿದ್ವಿ. ಆ ಈ ಎಲ್ಲ ಒಂದು ಇದು ಮಾಡಿ ಕ್ರೋಢೀಕರಿಸಿದೆ ಅಲ್ಲ ಎಲ್ಲ ಅಭಿಪ್ರಾಯನ. ಅದನ್ನ ಮತ್ತೆ ನಾವು ಬೆಂಗಳೂರಲ್ಲಿ ಯಾವಾಗ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ನಮಗೆ ಅವಕಾಶ ಕೊಡ್ತಾರ, ಆ ದಿನ ಒಂದ್ ದಿವ್ಸ ಮೊದಲ ಬೆಂಗಳೂರಲ್ಲಿ ಮತ್ತೆ ಇನ್ನೊಂದು ಸಭೆ ಮಾಡಿ ಅಲ್ಲಿಂದ ಡಿ ಕೆ ಶಿವಕುಮಾರ್ ಅವರು ಭೇಟಿ ಆಗ್ತೀವಿ. ಅವ್ರ ಹತ್ರ ಈ ನಮ್ಮ ಅಳಿಲನ್ನ ಇದೆ ಇನ್ನು ಅಳುಲ ಅದು ತೋರ್ ತೋಡ್ಕೋತೀವಿ ಒಂದು. ಯಾಕಂದ್ರೆ ನಾವು ಮುಂದೆ ಬರುವ ಜಡ್ ಪಿ ಟಿ ಪಿ ಎಲೆಕ್ಷನ್ದಾಗ ಗೆಲ್ಬೇಕಾದ್ರೆ ನಾವು ಕಾರ್ಯಕರ್ತರು ಖುಷಿ ಇರ್ಬೇಕು, ಮುಖಂಡರು ಖುಷಿ ಇರ್ಬೇಕು, ಆಗ ತಾನೇ ನಾವು ಗೆಲ್ಲಕ್ಕೆ ಸಾಧ್ಯ ಆಗ್ತದೆ. ಈಗ ಏನಾಗಿದೆ ಎಕ್ಸಾಂಪಲ್, ಈಗ ನಾವು ಯಾವಾಗ ಉಸ್ತುವಾರಿ ಸಚಿವರು ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಿದ್ರು, ಅವಾಗ ನಾಲ್ಕು ಜನ ಶಾಸಕರು ಜಿಲ್ಲೆಯಲ್ಲಿ, ಆರಲ್ಲಿ ನಾಲ್ಕು. ಇವಾಗ ಅವರು ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷ ಬಿಡೋ ಹೊತ್ನಾಗೆ ಆದ್ಮೇಲೆ ಈ ಎಲೆಕ್ಷನ್ ಟ್ವೆಂಟಿ ತ್ರೀದಾಗ ಇದ್ದಾಗ ಅವ್ರು ಆಮೇಲೆ ಟ್ವೆಂಟಿ ತ್ರೀ ಎಲೆಕ್ಷನ್ ಆದ್ಮೇಲೆ ಬಿಟ್ರು ಅವರು.
ಇದ್ದಾಗೆ ಇದ್ದಾಗೆ
ಅಂದ್ರೆ ಅವಾಗ ಎದ್ರೆ ಅವಾಗ ಇದ್ದಾಗ ಎರಡೇ ಎರಡು ಬಂದು ಅಂತ ನಾವು ಕಾರ್ಯಕರ್ತರೆಲ್ಲ ಗೋಳೇನದ ಅಲ್ಲ. ಈಗ ಅವ್ರು ನಾಲ್ಕಿದ್ದು ಈಗ ನಾ ಎರಡಕ್ಕೆ ಬಂದ್ವಿ, ಮತ್ತೆ ಮುಂದೆ ಇದೇ ರೀತಿ ಇದ್ದ ನಾವು ಎಲ್ಲ ನಿಮ್ಗೆ ಹೆಂಗ್ ಸಪೋರ್ಟ್ ಮಾಡ್ಬೇಕು, ಹೆಂಗ್ ಪಾರ್ಟಿ ಬೆಳೆಸ್ಬೇಕು, ಮತ್ತೆ ಮುಂದೆ ಯಾವ ಗತಿಗೆ ಹೋಗ್ತೀರಿ ನೀವು ಅಂತ ನಾವು ಅವ್ರದ್ದು ಗೋಳಾಗ್ಯದ. ಅದು ಸತ್ಯನೇ ಅನಿಸ್ತಾ ಇತ್ತು.
ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಾಗ ಕಾಂಗ್ರೆಸ್ ಎರಡೇ ಸೀಟ್ ಗೆಲ್ಬೇಕಂದ್ರೆ ಏನಾದ್ರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಎಂ ಪಿ ಎಲೆಕ್ಷನ್ ಏನಾದ್ರು ಒಳ ಒಪ್ಪಂದ ಏನಾದ್ರು ಆಗಿತ್ತಾ ಸರ್? ಅದೇನಾದ್ರು ಕಾರಣ ಇರ್ಬೋದಾ?
ಈಗ ಅದು ಈಗ ನೀವೆಲ್ಲ ಪತ್ರಕರ್ತರಿ, ನೀವೆಲ್ಲ ನೋಡಿನೂ ಇದ್ರಿ, ಜಿಲ್ಲೆ ವಾತಾವರಣ ಏನದ ಅಂತ ಗೊತ್ತದ, ಜಿಲ್ಲೆದ ಜನ ಏನ್ ಮಾತಾಡ್ತಾರ ಅಂತ ಗೊತ್ತಿದೆ. ಆ ಈಗ ಅದು ನೀವು ನೀವು ವಿಚಾರ ಮಾಡ್ರಿ. ಯಾವಾಗ ಎಮ್ ಎಲ್ ಎ ಎಲೆಕ್ಷನ್ ಬರ್ತದ, ನಾ ನಾಲ್ಕು ಕ್ಷೇತ್ರ ಸೋಲ್ತಾವ. ಎಂ ಪಿ ಎಲೆಕ್ಷನ್ ಬರ್ತಾವ, ಅವಾಗ
ನಾಲ್ಕು ಕ್ಷೇತ್ರಗಳು
ನಾಲ್ಕು ಕ್ಷೇತ್ರದಲ್ಲಿ ಲೀಡ್ ಬರ್ತದ. ಅದ ಹೆಂಗ
ಅಂದ್ರೆ ಬಿಜ ಇದು ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಗೆಲ್ಲಕ್ಕೆ ಇಲ್ಲಿ ಬಿಜೆಪಿ ಶಾಸಕರ ಕೈವಾ ಗೆಲ್ಲ ಇದು ಸರ್.
ನೋಡ್ರಿ, ಅವರು ಖುದ್ದು ಇನ್ಚಾರ್ಜ್ ಮಿನಿಸ್ಟರ್ ಹೇಳ್ತಾರ ನಮ್ ಬಿಜೆಪಿ ಅವ್ರು ಸಪೋರ್ಟ್ ಮಾಡ್ಯಾರ ಅಂತ.
ಅವರೇ ಹೇಳಿದಾರೆ.
ಅಂದ್ರೆ ನೀವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನೀವು ಅವಮಾನ ಮಾಡ್ತೀರಾ? ಹಗಲು ರಾತ್ರಿ ದುಡಿದು ಪಕ್ಷ ಗೆಲ್ಸಕ್ಕಾಗಿ ಉಪವಾಸ ವನವಾಸ ಎಲ್ಲ ಮನೆ ಬಿಟ್ಟು ತಿರುಗಿದ್ರು, ಮಾಡಿದ್ರು, ಗೆದ್ದಿದ್ರು. ಗೆದ್ದ ಮ್ಯಾಗ ನೀವು ಅವರಿಗೆ ನೀವು ಮಾಡಿಲ್ಲ, ಬಿಜೆಪಿ ಹೆಲ್ಪ್ ಮಾಡಿ ಗೆದ್ದಾರಂತ. ಈಗ ಬಿಜೆಪಿ ಹೆಲ್ಪ್ ಮಾಡಿ ಗೆದ್ದಾರ ಅಂತ ಸಂತೋಷ ಮಾಡ್ಲಿ, ಪಕ್ಷದ ಸಿದ್ಧಾಂತವನ್ನು ಮಾಡ್ಯಾರ ಅಂತ ನಾವು ಒಪ್ಕೊಬಂಡ್. ಆದ್ರೆ ಲಾಸ್ಟ್ ಎಲೆಕ್ಷನ್ನಾಗ ಎರಡ್ ಸಾವಿರ ಇಪ್ಪತ್ತ್ ಮೂರದಾಗ ಇಡೀ ಬಿಜೆಪಿ ಪಕ್ಷ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಮತ ತಗೊಂಡಿತ್ತು? ಐದು ಲಕ್ಷ ಚಿಲ್ಲರ ತಗೊಂಡಿತ್ತು. ಐದು ಲಕ್ಷ ಮೂವತ್ತೆಂಟು ಐದು ಲಕ್ಷ ಮೂವತ್ತೆಂಟು ಸಾವಿರ ಆ ಮುನ್ನೂರ ಮೂವತ್ತೆಂಟು ತಗೊಂಡದು ಇಡೀ ಎಂಟು ಕಾನ್ಸ್ಟಿಟ್ಯೂನ್ಸಿ ಇದೆ ಎಮ್ ಎಲ್ ಎಲೆಕ್ಷನ್ದಾಗ. ಆದ್ರೆ ಐದು ಐದು ಲಕ್ಷ ಮೂವತ್ತೆಂಟು ಸಾವಿರ ಅವ್ರದ್ದು ಫಿಕ್ಸ್ ಓಟ ಬಿ ಜೆ ಪಿಯು. ಅದು ಇವರಿಗೆ ಕೋಬಾಗ ಎಷ್ಟು ಬಂತು ಓಟು?
ಐದು ಲಕ್ಷ ಚಿಲ್ಲರೆ ಬಂದು ಅಂತ ಸೇಮ್ ಅದು ಬಂತಲ್ಲ. ಮತ್ತೆ ಬಿಜೆಪಿಯಲ್ಲಿ ಸಪೋರ್ಟ್ ಮಾಡಿದ್ರು ನಿಮ್ಗೆ ಎಲ್ಲಿ ಹೆಚ್ಚು ಬಂದು ಓಟು?
ಅಂದ್ರೆ ಎಂ ಪಿ ಎಲೆಕ್ಷನ್ನಾಗ ಸರ್ ಬಿಜೆಪಿ
ಅದೇ ಅದೇ ಅನಿಸ್ತದೆ ಎಲ್ಲರಿಗೆ. ಯಾಕ ಬಿಜೆಪಿ ವರ್ಕರ್ದು, ಬಿಜೆಪಿ ಮುಖಂಡರದು, ಬಿಜೆಪಿ ಎಮ್ ಎಲ್ ಎ ಕೆಲಸ ಆಗ್ತಾವ. ಬಿಜೆಪಿ ಅವ್ರದ್ದು ಇದ್ದಂತ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ ವರ್ಕರ್ಗಳಿಗೆ ಯಾವುದೇ ಮಾನ್ಯತೆ ಸಿಗ್ತಾ ಇಲ್ಲ. ಅಲ್ಲಿ ಅನೇಕ ಅವ್ಯವಹಾರ ಆಯ್ತು, ಅದ್ರ ಬಗ್ಗೆ ಕಿವಿ ಕೊಡ್ತಾ ಇಲ್ಲ. ಯಾಕೆ ಅವರ ತಾಲೂಕು ಎಕ್ಸಾಂಪಲ್, ಅವರ ತಾಲೂಕಲ್ಲಿ
ಇನ್ನೊಂದ್ ಸರ್, ತಾವು ಗೂಢ ಹಗರಣ ಆದಂತ ಸಂದರ್ಭದೊಳಗ ತಾವು ಧ್ವನಿ ಎತ್ತಿದ್ರಿ ಅದ್ರ ಬಗ್ಗೆ. ಅಂದ್ರೆ ಅದು ಎಲ್ಲೋ ಒಂದ್ ಕಡೆ ಆ, ರಕ್ಷಿಸುವಂತ ಕೆಲಸ,
ಆ ರಕ್ಷಿಸುವ ಒಂದು ಕೆಲಸ ಆಗ್ತಾ ಇದೆ. ಆ
ಅದು ಅದು ಕೂಡ ಅಸಮಾಧಾನಕ್ಕೆ ಕಾರಣ.
ಅದನ್ನೂ ಇದೆ. ಯಾಕಂದ್ರೆ ನಾನು ನಾವು ಈಗಾಗಲೇ ಪಕ್ಷದ ಎಲ್ಲ ಮಾತಾಡಿದ್ರು. ಬಸವರಾಜ್ ಪಾಟೀಲ್ ಅವರು ಯಾವಾಗ ನಮ್ಮ ಪಕ್ಷದಲ್ಲಿ ಇದ್ರು, ಲಾಸ್ಟ್ ಅವರು ನಾವು ಟಿಕೆಟ್ ಕೊಡ್ಲಾರ್ದ ಪಕ್ಷಕ್ಕೆ ಬಿಜೆಪಿಗೆ ಹೋದ್ರು. ಆದ್ರೂ ಕೂಡ ಆ ಮನೆತನ ಎಂದೂ ನಮಗೆ ಆ ಇವ್ರು ಅವಾಗ ಇವ್ರು ಎಮ್ ಎಲ್ ಸಿ ಇರ್ಲಿಲ್ಲ, ರಾಜಶೇಖರ್ ಪಾಟೀಲ್ ಅವರು ಎಮ್ ಎಲ್ ಎ ಇದ್ರು. ಆದ್ರೂ ಕೂಡ ಕಾಂಗ್ರೆಸ್ ಧೋಕಾ ಮಾಡಿಲ್ಲ ಅವರು, ಕಾಂಗ್ರೆಸ್ಸೇ ಮಾಡ್ಯಾರ. ಯಾಕೆ ಅವ್ರ ತಂದೆಗೆ ಮಾಡ್ಬೇಕಾಗಿತ್ತಲ್ಲ, ಮಾಡಿಲ್ಲ ಅವಾಗ. ಅದ್ ನಾವ್ ಹೇಳೋದು ಈ ಕಾಂಗ್ರೆಸ್ಸಿಗೆ
ಸರ್, ಈಗ ಸೆಪ್ಟೆಂಬರ್ ದಲ್ಲಿ ಈಗ ಸೆಪ್ಟೆಂಬರ್ ಕ್ರಾಂತಿ ಅಂತ ಸೆಪ್ಟೆಂಬರ್ ಕೂಡ ಸೆಪ್ಟೆಂಬರ್ ಅಲ್ಲಿ ಮತ್ತೆಲ್ಲ ಸರ್ಕಾರದಲ್ಲಿ ಕ್ರಾಂತಿ, ಬೀದರ್ ಜಿಲ್ಲೆಯಲ್ಲೂ ಕ್ರಾಂತಿ ಆಗ್ತದೆ ಸೆಪ್ಟೆಂಬರ್ ದಲ್ಲಿ.
ತಲತಲಾಂತರದಿಂದ
ಇದು ಕಾಂತಿಲ್ಲ ಬರೀ, ಇದು ನಾವು ಪಕ್ಷ ಒಗ್ಗಟ್ಲಕ್ ಮಾಡತ್ತೀವಿ ನಾವು. ಪಕ್ಷದ ಹಾರದ ಹಂಚ ಹೋಗೋದು ಬೇಡ, ವೈಮನಸ್ ಆಗೋದು ಬೇಡ.
ಅಂದ್ರೆ ಸರ್ಕಾರ ಬಂದಾಗಿಂದ ಡೇ ಒನ್ ಇಂದ ಇದೇ ತರ ಐತೆ ಸರ್. ಈಗ ಎರಡು ವರ್ಷ ಆಯ್ತು ಸರ್ಕಾರ ಬಂದು, ಈಗ ಯಾಕೆ ಅಸಮಾಧಾನ? ಡೇ ಒನ್ ಇಂದನೇ ಏನು ಹಿಂಗೆ ಇತ್ತ?
ನೋಡ್ರಿ, ಯಾವುದೇ ಒಂದು ಇದು ಬರ್ಬೇಕಾದ್ರೆ ಒಂದು ಟೈಮ್ ಕೊಡ್ಬೇಕಾಗ್ತದ. ಇವತ್ತು ಸುಧಾರಿಸ್ತಾರೋ, ನಾಳೆ ಸುಧಾರಿಸ್ತಾರೋ, ಮುಂದೆ ಸುಧಾರ. ಆಮೇಲೆ ಒಂದ್ ವರ್ಷ ಹೋಯ್ತು, ಒಂದ್ ವರ್ಷ ಹೋದ ನಂತರ ಮತ್ತೆ ಎಂ ಪಿ ಎಲೆಕ್ಷನ್ ಹತ್ರ ಬಂದು, ಎಂ ಪಿ ಎಲೆಕ್ಷನ್ ಬಂದಾಗ ಹೋಗಪ್ಪ ನಾವ್ ಏನಾರ ಸ್ವಲ್ಪ ಮಾತಾಡಿದ್ರ ಮತ್ತೆ ಎಂ ಪಿ ಎಲೆಕ್ಷನ್ ನಮ್ಗೆ ಪಕ್ಷಕ್ಕೆಲ್ಲ ಲಾಸ್ ಆಗ್ತದ, ಆ ಉದ್ದೇಶದಿಂದ ಸುಮ್ಮನಾದ್ವಿ. ಅದಾದ್ಮೇಲೆ ಎಂ ಪಿ ಎಲೆಕ್ಷನ್ ಆದ್ಮ್ಯಾಗ ಎಲ್ಲ ಸರಿ ಹೋಗ್ತದನೋ ಅಂತ ನಾವೆಲ್ಲ ಆಸೆ ಇಟ್ಟಿದ್ವಿ. ಬಟ್ ಎಂ ಪಿ ಎಲೆಕ್ಷನ್ ಮತ್ತೆ ಇನ್ನೂ ಹೆಚ್ಚಾಗ್ತದೆ, ಈಗೂ ಜಾಸ್ತಿ ಆಗ್ತದೆ. ಅದು ಆಗಬಾರ್ದು. ನಮ್ಮ ಪಕ್ಷ ಗಟ್ಟಿತನ ಇರಬೇಕಾದ್ರೆ ನಾವೆಲ್ಲ ಸರಳತೆಯಿಂದ ಒಟ್ಟು ಒಂದು ಒಗ್ಗೂಡಿರ್ಬೇಕು ಅನ್ನೋ ಉದ್ದೇಶ ನಮ್ದು ಅಷ್ಟೇ.